ಆತ್ಮೀಯ ನಮಸ್ಕಾರಗಳು. ಬೆಳಗಾವಿ ಲೋಕಸಭೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಪ್ರಚಾರಾರ್ಥವಾಗಿ, ಪ್ರಜಾಧ್ವನಿ ಪ್ರಚಾರಾರ್ಥವಾಗಿ ಸಭೆಯಲ್ಲಿ ಉಪಸ್ಥಿತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಉನ್ನತ ಶಿಕ್ಷಣ ಸಚಿವರಾದ MC Sudhakar ಅವರೇ, ಭದ್ರಾವತಿ ಶಾಸಕರು, ಚಾಮರಾಜನಗರ ಶಾಸಕರಾದ ಪುಟ್ಟರಂಗ ಶೆಟ್ಟಿ ಅವರೇ, ನಾವರೇ, ಅಥಣಿ ಶಾಸಕರು ಆತ್ಮೀಯರಾದ ಲಕ್ಷ್ಮಣ್ ಸವದಿ ಅವರೇ, ರಾಜು ಸೇಠ್ ಅವರೇ, ಜಿಲ್ಲಾಧ್ಯಕ್ಷರಾದ ನಾವಲಗಟ್ಟಿ ಅವರೇ, ಮಹಾಂತೇಶ್ ಕಡಾಡಿ ಅವರೇ, ಅಶೋಕ್ ಪೂಜಾರಿ ಅವರೇ, ದೇಶದಲ್ಲಿ ಸಾರ್ವತ್ರಿಕ ಚುನಾವಣೆ ಜರುಗ್ತಾ ಇದೆ. ಈ ಚುನಾವಣೆಯಲ್ಲಿ ಮತ್ತೊಮ್ಮೆ ಸೆಕ್ಯುಲರ್ ಪಕ್ಷಗಳು ದೇಶ ಆಳಬೇಕು. ಆಳಬೇಕಾದ್ರೆ ಎಲ್ಲ ಕಡೆ NDA ನೇತೃತ್ವದ ಅಭ್ಯರ್ಥಿಗಳು ಆಯ್ಕೆ ಆಗಬೇಕು. ಬೆಳಗಾವಿಯಲ್ಲಿ ಆಗಬೇಕು, ಚಿಕ್ಕೋಡಿಯಲ್ಲಿ ಆಗಬೇಕು, ಬಿಜಾಪುರದಲ್ಲಿ ಚುನಾವಣೆ ಅಲ್ಲ, ಈ ದೇಶದ ಭವಿಷ್ಯವನ್ನ ನಿರ್ಧಾರ ಮಾಡುವಂತ ಚುನಾವಣೆ ಇದಾಗಿದೆ. ಈ ಚುನಾವಣೆಯಲ್ಲಿ ತಾವು ಹೆಚ್ಚು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ಸಹಕಾರ ಮಾಡಬೇಕೆಂಬ ಮಾತನ್ನು ಹೇಳುತ್ತಾ, ತಾವು ಬೆಳಗ್ಗೆ 10 ಗಂಟೆಗೆ ಬಂದಿದ್ರೆ ಹೆಚ್ಚು ಕಮ್ಮಿ 4 ತಾಸಾಗಿದೆ.
ಮಹಾಂತೇಶ್ ಕುರ್ಬೇಟ್ ಅವರೇ.
ಅದಕ್ಕೆ ನಾವು ಯಾರು ಕೂಡ ಹೆಚ್ಚು ಮಾತಾಡದೆ ನಮ್ಮ ಮುಖ್ಯಮಂತ್ರಿಗೆ ಹೆಚ್ಚಿನ ಸಮಯವನ್ನು ಕೊಡ್ತಾ ಇದ್ದೀವಿ. ನಾವು ನೀವೆಲ್ಲ ಒಗ್ಗಟ್ಟಾಗಿ ಗೋಕಾಕ್ ಇರ್ಬೋದು, ಅರಭಾವಿ ಇರ್ಬೋದು, ಇಡೀ ಬೆಳಗಾವಿ ಲೋಕಸಭೆ ಚುನಾವಣೆ ಒಟ್ಟಾಗಿ ಮಾಡೋಣ. ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯ ಅವರಿಗೆ ಶಕ್ತಿ ಕೊಡುವಂತ ಕೆಲಸ ಮಾಡೋಣ. ಈ ಚುನಾವಣೆ ಐತಿಹಾಸಿಕ ಚುನಾವಣೆ, ಸುಳ್ಳು ಮತ್ತು ನಿಜ ಚುನಾವಣೆ ಇದಾಗ್ತಾ ಇದೆ. ಬಿಜೆಪಿ ಸುಳ್ಳುಗಳು, ಕಾಂಗ್ರೆಸ್ ನಿಜ ನುಡಿದಂತೆ ನಡೆದಿರುವ ಸರ್ಕಾರದ ಪರವಾಗಿ ನೀವೆಲ್ಲ ಮತಯಾಚನೆ ಮಾಡಬೇಕಂತ ಮತ್ತೊಮ್ಮೆ ತಮ್ಮಲ್ಲಿ ಕಳಕಳಿಯಿಂದ ಕೇಳುತ್ತಾ, ಕೇಂದ್ರದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬರ್ಬೇಕಂತೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರಗಳು.
ಧನ್ಯವಾದಗಳು ಮಾನ್ಯ ಸಚಿವರಿಗೆ. ಬಂಧುಗಳೇ, ಮಾತು ಗೋಕಾಕ್ನ ಕರೆಂಟ್ ಇದ್ದ ಹಾಗೆ.